ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮಹಾಜನತೆಗೆ ನಮಸ್ಕರಿಸುತ್ತಾ, ಇಲ್ಲಿ ವಿಶೇಷವಾಗಿ ರೈತರು ಕೃಷಿ ವ್ಯವಹಾರಗಳನ್ನು ಪ್ರೋತ್ಸಾಹಿಸಿಕೊಳ್ಳುವುದರ ಒಂದು ಉದ್ದೇಶದಿಂದಾಗಿ ಕರ್ನಾಟಕ ಸರ್ಕಾರಕ್ಕೆ ಸಂಬಂಧಿಸಿದಂತೆ ಗ್ರಾಮೀಣ ಆರ್ಥಿಕತೆಗೆ ಒಂದು ಜೀವನಾಡಿಯಾಗಿರ್ತಕ್ಕಂಥ ಸಹಕಾರದ ಒಂದು ವಲಯವನ್ನು ಬಲಪಡಿಸಿಕೊಳ್ಳುವಂಥದ್ರ ಹಿನ್ನೆಲೆಯಲ್ಲಿ ಸರ್ಕಾರವು ರೈತರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಒದಗಿಸುವುದರೊಂದಿಗೆ ಕೃಷಿ ಸಾಲ ಯೋಜನೆಯ ಮುಖಾಂತರ ಅಲ್ಪಾವಧಿ ಹಾಗೂ ದೀರ್ಘಾವಧಿಯ ಒಂದು ಸಾಲವನ್ನು ವಿತರಿಸಲಾಗ್ತದೆ. ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕುಗಳು ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮುಖಾಂತರ ಈ ಒಂದು ಸಾಲವನ್ನು ಕೃಷಿ ಹಾಗೂ ಇನ್ನಿತರೆ ಸಂಬಂಧಿಸಿರ್ತಕ್ಕಂಥ ನೀರಾವರಿ ಆಗಿರಬಹುದು, ಯಾಂತ್ರೀಕರಣ ಹಾಗೂ ಪಶುಸಂಗೋಪನೆ ಆಗಿರಬಹುದು, ಇವುಗಳಿಗಾಗಿ ಸಾಲವನ್ನು ಸಹ ನೀಡಲಾಗ್ತದೆ. ಇದರಲ್ಲಿ ವಿಶೇಷವಾಗಿ ಸಂಘದ ಸದಸ್ಯರಾಗಿರ್ತಕ್ಕಂಥವರು ಆಧಾರ್ ಲಿಂಕ್ ಆಗಿರುವಂಥ ಖಾತೆಗಳ ಮುಖಾಂತರ ಈ ಒಂದು ಸಾಲವನ್ನು ಸಹ ಪಡಿಬಹುದು. ರೈತರು ದೇಶದ ಬೆನ್ನೆಲುಬು, ದೇಶದ ಜೀವಾಳ. ಹೀಗಾಗಿ ರೈತರ ಸಲುವಾಗಿ ಸಾಕಷ್ಟು ಪ್ರಮಾಣದಲ್ಲಿ ಹಲವಾರು ಯೋಜನೆಗಳನ್ನು ಜಾರಿಗೆ ಬರ್ತಿರ್ತಾವೆ. ರೈತರಿಗೆ ಅನುಕೂಲವನ್ನು ಕಲ್ಪಿಸಿಕೊಳ್ಳುವಂಥ ಒಂದು ಉದ್ದೇಶದಿಂದ 5 ಲಕ್ಷ ರೂಪಾಯಿಗಳವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನು ಒದಗಿಸಲಾಗ್ತದೆ. ಇದೇ ರೀತಿಯಾಗಿ 15 ಲಕ್ಷ ರೂಪಾಯಿಗಳು ಸಾಲದ ರೂಪದಲ್ಲಿಯೂ ಸಹ ಇದರಲ್ಲಿ ಪಡಿಬಹುದು. ಈ ಹಿನ್ನೆಲೆಯಲ್ಲಿ ಗ್ರಾಮೀಣ ಒಂದು ಆರ್ಥಿಕತೆಯ ಜೀವನಾಡಿಯಾಗಿರ್ತಕ್ಕಂಥ ಸಹಕಾರದ ಒಂದು ವಲಯವನ್ನು ಬಲಪಡಿಸುವ ಸರ್ಕಾರದ ಒಂದು ಆದ್ಯತೆ ಆಗಿರ್ತದೆ. ಕರ್ನಾಟಕ ಸರ್ಕಾರ ಕೆಲವು ದಿನಗಳ ಹಿಂದೆ 2023 ಹಾಗೂ 24ನೇ ಸಾಲಿನಿಂದ ಬಡ್ಡಿ ರಹಿತವಾಗಿ ಅಲ್ಪಾವಧಿಯ ಒಂದು ಸಾಲವನ್ನು 3 ಲಕ್ಷ ರೂಪಾಯಿಯಿಂದ 5 ಲಕ್ಷ ರೂಪಾಯಿಗಳವರೆಗೆ, ಮಧ್ಯಾವಧಿ ಹಾಗೂ ದೀರ್ಘಾವಧಿಯ ಸಾಲವನ್ನು ಶೇಕಡ 3% ಬಡ್ಡಿ ದರದಲ್ಲಿ 10 ಲಕ್ಷದಿಂದ 15 ಲಕ್ಷ ರೂಪಾಯಿಗಳವರೆಗೆ ಏರಿಕೆಯನ್ನು ಮಾಡುವುದರೊಂದಿಗೆ ಸಹಕಾರದ ಬ್ಯಾಂಕುಗಳು ಕ್ರಮವನ್ನು ತೆಗೆದುಕೊಂಡು ರಾಜ್ಯದ ರೈತರಿಗೆ ಕೃಷಿ ಸಹಕಾರಿ ಸಂಸ್ಥೆಗಳ ಮುಖಾಂತರ ಶೇಕಡ 3ರ ಬಡ್ಡಿ ದರದಲ್ಲಿ 15 ಲಕ್ಷ ರೂಪಾಯಿಗಳವರೆಗೆ ಮಂಜೂರಾತಿಯನ್ನು ನೀಡುವುದರ ಈ ಒಂದು ಆದೇಶವನ್ನು ಬಂದಿರ್ತದೆ.
ಇದರಲ್ಲಿ ವಿಶೇಷವಾಗಿ ಕೃಷಿ ಸಾಲವನ್ನು ಹೇಗೆ ನೀಡಲಾಗ್ತದೆ ಎನ್ನುವುದಾದರೆ, ರೈತರು ಪಡೆಯುವಂಥ ಎಲ್ಲ ಸಾಲಗಳಿಗೆ ಕೃಷಿ ಜಮೀನುಗಳು ಅಷ್ಟೇ ಅಲ್ಲದೆ ಬೆಳೆಗಳನ್ನು ಆಧಾರವಾಗಿಟ್ಟುಕೊಂಡು ಸಾಲವನ್ನು ನೀಡಲಾಗ್ತದೆ. ಅಲ್ಪಾವಧಿಯ ಸಾಲ ಒಂದು ವರ್ಷಕ್ಕೆ ಸೀಮಿತ. ಹಾಗಾದರೆ ಶೂನ್ಯ ಬಡ್ಡಿ, ಬಡ್ಡಿ ಇಲ್ಲದೆ ಇರುವಂಥ ಸಾಲ ಆಗಿರ್ತದೆ. ಇದರಲ್ಲಿ ಯಾವೆಲ್ಲ ಬ್ಯಾಂಕ್ಗಳು ಸಾಲ ನೀಡ್ತವೆ ಎನ್ನುವುದಾದರೆ, ರೈತರ ಒಂದು ಕೃಷಿಗಳಿಗಾಗಿ ನೆರವಾಗಲೆಂದು ಪ್ರಾಥಮಿಕ ಸಹಕಾರಿ ಹಾಗೂ ಕೃಷಿ ಗ್ರಾಮೀಣ ಬ್ಯಾಂಕುಗಳು, ಜಿಲ್ಲಾ ಸಹಕಾರಿ ಬ್ಯಾಂಕುಗಳಾಗಿರಬಹುದು, DCC bank, ಇವುಗಳಲ್ಲಿ ರೈತರಿಗಾಗಿ ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನು ಒದಗಿಸಲಾಗ್ತದೆ. ಇದರಲ್ಲಿ ವಿಶೇಷವಾಗಿ ಕೃಷಿ ಚಟುವಟಿಕೆ ಅಷ್ಟೇ ಅಲ್ಲದೆ ಕೃಷಿಗಳ ಒಂದು ಕಸಬುಗಳಾಗಿರ್ತಕ್ಕಂಥ ಕೃಷಿ ಒಂದು ಮೇಕೆ ಸಾಕಾಣಿಕೆ ಆಗಿರಬಹುದು, ರೇಷ್ಮೆ ಶೆಡ್ ನಿರ್ಮಾಣ. ಈ ಒಂದು ರೇಷ್ಮೆ ಶೆಡ್ ನಿರ್ಮಾಣಕ್ಕಾಗಿ 5 ಲಕ್ಷ ರೂಪಾಯಿ ಸಾಲವನ್ನು ನೀಡಲಾಗ್ತದೆ. ಸಾಮಾನ್ಯವಾಗಿ ಮಧ್ಯ ಅವಧಿಯ ಸಾಲಕ್ಕಾಗಿ ಅಕ್ಟೋಬರ್ ಹಾಗೂ ಸೆಪ್ಟೆಂಬರ್ಗಳಲ್ಲಿ ಅರ್ಜಿಯನ್ನು ಕರೆಯಲಾಗ್ತದೆ. ಹಾಗೂ ಇದೇ ರೀತಿಯಾಗಿ ಬೆಳೆಗಳ ಸಾಲಕ್ಕಾಗಿ ಫೆಬ್ರವರಿ ಹಾಗೂ ಮಾರ್ಚ್ ತಿಂಗಳುಗಳಲ್ಲಿ ರೈತರಿಂದ ಒಂದು ಅರ್ಜಿಗಳನ್ನು ಪಡೆಯಲಾಗ್ತದೆ. ಜೂನ್ ಹಾಗೂ ಜುಲೈ ತಿಂಗಳುಗಳ ಅವಧಿಯಲ್ಲಿ ಬೆಳೆಯ ಒಂದು ಸಾಲವನ್ನು ವಿತರಿಸಲಾಗ್ತದೆ. ಇಂತಹ ಒಂದು ಸಾಲವನ್ನು ಪಡೆಯಲಿಕ್ಕೆ ಯಾರ್ಯಾರು ಅರ್ಹರು ಹಾಗೂ ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತವೆ ಎನ್ನುವುದಾದರೆ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಎಲ್ಲ ರೈತರಿಗೆ ಈ ಸಾಲ ಸಿಗುವುದಿಲ್ಲ. ಏಕೆಂದರೆ ಸಹಕಾರಿ ಕೇಂದ್ರ ಬ್ಯಾಂಕುಗಳಲ್ಲಿ ಸದಸ್ಯತ್ವವನ್ನು ಹೊಂದಿದರೆ ಮಾತ್ರ ಈ ಒಂದು ಸಾಲವನ್ನು ಪಡೆಯಲಿಕ್ಕೆ ಅವಕಾಶ ಇರ್ತದೆ. ರೈತರು ವಾಸವಾಗಿರ್ತಕ್ಕಂಥ ಜಮೀನನ್ನು ಹೊಂದಿರುವಂಥ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಾಲವನ್ನು ಪಡೆಯಲಿಕ್ಕೆ ಅರ್ಹರಾಗಿರ್ತಾರೆ. ರೈತರು ಯಾವುದೇ ರೀತಿಯಾಗಿ ಬೇರೆ ಕಡೆಗಳಲ್ಲಿ ಸಾಲವನ್ನು ಪಡೆದಿರಬಾರದು. ಎರಡು ಸಂಘಗಳ ಕಾರ್ಯವ್ಯಾಪ್ತಿಯಲ್ಲಿ ಬೇರೆ ಬೇರೆ ಭೂಮಿಗಳನ್ನು ಹೊಂದಿದ್ರೆ ಅಥವಾ ಭೂಮಿ ಹಾಗೂ ವಾಸಸ್ಥಳ ವಿವಿಧ ರೀತಿಯಲ್ಲಿ ಒಂದು ಸಂಘಗಳ ವ್ಯಾಪ್ತಿಯಲ್ಲಿದ್ದರೆ, ಯಾವ ಒಂದು ಸಂಘದ ವ್ಯಾಪ್ತಿಯಲ್ಲಿ ಇರ್ತಾರೋ ಆ ಸಂಘದಲ್ಲಿ ಪಡೆದಂಥ ಸಾಲಕ್ಕೆ ಈ ಒಂದು ಬಡ್ಡಿಯನ್ನು ಅನ್ವಯಿಸಲಾಗ್ತದೆ. ರೈತರು ವಾಸಿಸುವಂಥ ಪ್ರದೇಶದಲ್ಲಿ ಈ ಒಂದು ಸಂಘ ಇಲ್ಲದೇ ಇದ್ದರೆ ನಿರಪೇಕ್ಷಣಾ ಪ್ರಮಾಣ ಪತ್ರವನ್ನು ಪಡೆದುಕೊಂಡು ತಮಗೆ ಸಂಬಂಧಿಸಿರುವಂಥ DCC ಬ್ಯಾಂಕುಗಳ ಈ ಒಂದು ಶಾಖೆಗಳಲ್ಲಿ ಈ ಒಂದು ಸಾಲವನ್ನು ಪಡಿಬಹುದು. ರೈತರು DCC ಬ್ಯಾಂಕಿನಿಂದ ಸಾಲವನ್ನು ಪಡೆಯಬೇಕಾದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಹಾಗೂ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕುಗಳಲ್ಲಿ ಸದಸ್ಯತ್ವವನ್ನು ಹೊಂದಿರುವಂಥದ್ದು ಕಡ್ಡಾಯವಾಗಿರ್ತದೆ. ಇದರಲ್ಲಿ ವಿಶೇಷವಾಗಿ ಯಾವ್ಯಾವ ದಾಖಲೆಗಳು ಬೇಕೆಂದರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, RTCಯ ಒಂದು ಪಹಣಿಯ ದಾಖಲೆ ಆಗಿರಬಹುದು, ಸಾಲವನ್ನು ಬಾಕಿ ಇರದೇ ಇರತಕ್ಕಂಥ ಒಂದು ನಿರಪೇಕ್ಷಣಾ ಪತ್ರ, ಸಾಲ ಯಾವ ಉದ್ದೇಶಕ್ಕಾಗಿ ಬೇಕಾಗಿದೆ ಎನ್ನುವುದಕ್ಕಾಗಿ ಒಂದು ಕ್ರಿಯಾ ಯೋಜನೆಯ ಪ್ರಮಾಣ ಪತ್ರ, FID ಮಾಡಿಸಿರುವಂಥದ್ದು ಕಡ್ಡಾಯ. ಎರಡು ಭಾವಚಿತ್ರಗಳು. ಇದಿಷ್ಟು ಸಾರ್ವಜನಿಕರ ಹಿತದೃಷ್ಟಿಯ ಒಂದು ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.